ಪೆಟ್ರೋಲಿಯಂ ಉತ್ಪನ್ನಗಳನ್ನು ಹೊತ್ತು ಸಾಗುತ್ತಲಿದ್ದ ಗೂಡ್ಸ್ ರೈಲಿನ ವ್ಯಾಗನ್ ಒಂದರಲ್ಲಿ ಏಕಾಏಕಿ ಹೊಗೆ ಕಾಣಿಸಿಕೊಂಡಿತ್ತು. ಈ ವೇಳೆ ಸಮಯ ಪ್ರಜ್ಞೆ ಮೆರೆದ ರೈಲ್ವೆ ಸಿಬ್ಬಂದಿ ಮುಂದಾಗಬಹುದಾಗಿದ್ದ ದೊಡ್ಡ ಅನಾಹುತವೊಂದನ್ನ ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ಕುಂದಗೋಳ ತಾಲೂಕಿನ ಸಂಶಿ ರೈಲು ನಿಲ್ದಾಣದ ಬಳಿ ಈ ಘಟನೆ ನಡೆದಿದ್ದು, ಐವತ್ನಾಲ್ಕು ವ್ಯಾಗನ್ಗಳ ಬಿಟಿಪಿಎನ್ ಗೂಡ್ಸ್ ರೈಲಿನಲ್ಲಿ ಹದಿನೈದನೇ ವ್ಯಾಗನ್ನ ಹಾರ್ಟ್ ಎಕ್ಸೆಲ್ಸ್ನಲ್ಲಿ ಹೊಗೆ ಕಂಡುಬಂದಿದೆ. ಇದನ್ನ ಸಂಶಿ ನಿಲ್ದಾಣದಲ್ಲಿ ಕರ್ತವ್ಯ ನಿರತ ಸ್ಟೇಷನ್ ಮಾಸ್ಟರ್ ಗಮನಿಸಿ ಕೂಡಲೇ ವಾಕಿಟಾಕಿ ಮೂಲಕ ರೈಲಿನಲ್ಲಿದ್ದ ಗಾರ್ಡ್ ಗಮನಕ್ಕೆ ತಂದಿದ್ದಾರೆ. ಮಾಹಿತಿ ತಿಳಿದು ತಕ್ಷಣ ಕಾರ್ಯೋನ್ಮುಖರಾದ ರೈಲ್ವೆ ಸಿಬ್ಬಂದಿ ಸಂಶಿ ನಿಲ್ದಾಣದಿಂದ ಎರಡೂವರೆ ಕಿಲೋಮೀಟರ್ ಮುಂದೆ ರೈಲು ನಿಲ್ಲಿಸಿ ಹೊಗೆಯನ್ನ ನಂದಿಸಿದ್ದಾರೆ. ಅಲ್ಲದೆ ಹದಿನೈದನೇ ವ್ಯಾಗನ್ ಅಲ್ಲೇ ಬಿಟ್ಟು ಉಳಿದ ವ್ಯಾಗನ್ನೊಂದಿಗೆ ರೈಲು ಮುಂದೆ ಸಾಗಿದೆ ಎಂದು ಹೇಳಲಾಗಿದೆ. ಸದ್ಯ ಅನಾಹುತಕ್ಕೂ ಮುನ್ನವೇ ಗಮನಿಸಿದ ರೈಲ್ವೆ ಸಿಬ್ಬಂದಿ ಮುಂದಾಗಬಹುದಾಗಿದ್ದ ದೊಡ್ಡ ಅನಾಹುತವೊಂದನ್ನ ತಪ್ಪಿಸಿದಂತಾಗಿದೆ. Nine live news, Hubballi.